ಕುಮಾರಸ್ವಾಮಿಯವರ ಕೇಂದ್ರ ಸಚಿವ ಸ್ಥಾನವನ್ನೇ ಕಿತ್ತುಕೊಳ್ಳುತ್ತಾ ಈ ಅಕ್ರಮ ಗಣಿ ಪ್ರಕರಣ. ನೋಡಿ, ಕುಮಾರಸ್ವಾಮಿಯವರು ಸಿದ್ದರಾಮಯ್ಯನವರ ವಿರುದ್ಧ ಮೂಡ ಅಕ್ರಮದ ಬಗ್ಗೆ ಸರಣಿ ಸುದ್ದಿಗೋಷ್ಠಿಗಳನ್ನ ಮಾಡಿದ್ರು, ಅಟ್ಯಾಕ್ ಮಾಡಿದ್ರು. ಪಾದಯಾತ್ರೆಯಲ್ಲೂ ಕೂಡ ಮುನ್ನೆಲೆಯಲ್ಲಿ ನಿಂತು ಮುಂಚೂಣಿ ನಾಯಕರಾಗಿ ನೇತೃತ್ವವನ್ನು ವಹಿಸಿದ್ರು. ಇಷ್ಟೆಲ್ಲ ಮಾಡಿದಂಥ ಕುಮಾರಸ್ವಾಮಿಯವರು ಅವರ ವಿರುದ್ಧ ಕೂಡ ಈ ಹಿಂದೆಯೇ ಸುಮಾರು 13-14 ವರ್ಷದ ಹಿಂದೆ ಅಕ್ರಮ ಗಣಿ ಪ್ರಕರಣದ ಹಿನ್ನೆಲೆಯಲ್ಲಿ ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೇಳುವ ಹಂತಕ್ಕೆ ಹೋಯ್ತದು. ಸಂತೋಷ್ ಹೆಗ್ಡೆ ಅವರಿದ್ದಾಗ ವರದಿ ಕೊಟ್ಟಿದ್ದು ಅಕ್ರಮ ಗಣಿಗಾರಿಕೆ ಕುರಿತು. ಅದರಲ್ಲಿ ಈ ಪ್ರಕರಣ ಉಲ್ಲೇಖ ಆಗಿತ್ತು. ಯಾವ ಪ್ರಕರಣ ಅದನ್ನ ಹೇಳ್ತೀನಿ, ಪ್ರಕರಣ ಯಾವುದು ಅಂತಲೂ ಹೇಳ್ತೀನಿ, ಅಲ್ಲಿ ಎಲ್ಲಿ ಲೋಪ ಆಗಿದೆ ಅನ್ನೋದನ್ನ ಹೇಳ್ತೀನಿ, ಯಾವ ಹಂತದಲ್ಲಿದೆ ತನಿಖೆ ಅನ್ನೋದನ್ನ ಹೇಳ್ತೀನಿ, ವಿಚಾರಣೆ ಯಾವ ಹಂತದಲ್ಲಿದೆ ಅನ್ನೋದನ್ನ ಹೇಳ್ತೀನಿ. ಜೊತೆಗೆ ರಾಜ್ಯಪಾಲರ ಮುಂದೆ ಈಗ ಈ ಫೈಲ್, ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೋರಿರುವಂಥ ಫೈಲ್ ಯಾವ ಹಂತಕ್ಕೆ ಬಂದು ನಿಂತಿದೆ, ಕುಮಾರಸ್ವಾಮಿಯವರ ಕೇಂದ್ರ ಸಚಿವ ಸ್ಥಾನಕ್ಕೆ ಕುತ್ತು ಬರೋದಾದ್ರೆ ಯಾವ ಕಾರಣಕ್ಕೆ ಬರುತ್ತೆ, ಹಾಗಾಗುವಂಥ ಸಾಧ್ಯತೆ ಇದೆಯಾ ಇಲ್ವಾ, ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಕುಮಾರಸ್ವಾಮಿಯವರು ಮೂಡ ಅಕ್ರಮದ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೇಳ್ತಾ ಇದ್ರು. ಅಂದ್ರೆ ನೇರವಾಗಿ ರಾಜೀನಾಮೆಯನ್ನೇ ಕೊಡಬೇಕು ಅಂತ ಕೇಳೋದಲ್ಲ, ನಿರಂತರವಾಗಿ ಸರಣಿ ಸುದ್ದಿಗೋಷ್ಠಿಗಳನ್ನ ಮಾಡುವ ಮೂಲಕ ಸಿದ್ದರಾಮಯ್ಯನವರು ಇದರಲ್ಲಿ ಅಕ್ರಮವೆಸಗಿದ್ದಾರೆ ಅನ್ನೋದನ್ನ ಒತ್ತಿ ಹೇಳ್ತಾ ಇದ್ರು. ಅದರ ಜೊತೆಗೆ ನೋಡಿ, ದಾಖಲೆಗಳನ್ನ ಕೂಡ ಬಿಡುಗಡೆ ಮಾಡಿದ್ರು. ನೇರವಾಗಿ ರಾಜೀನಾಮೆ ಕೊಡಬೇಕು ಅಂತ ಬಾಯ್ಬಿಟ್ಟು ಹೇಳಬೇಕು ಅಂತ ಇಲ್ಲ. ಇವೆಲ್ಲವೂ ಕೂಡ ಮುಖ್ಯಮಂತ್ರಿಗಳು ಅಧಿಕಾರದಲ್ಲಿರಲು ಯಾವುದೇ ನೈತಿಕ ಹಕ್ಕನ್ನು ಹೊಂದಿಲ್ಲ ಅಂತ ಹೇಳಿ ಸಾಬೀತು ಮಾಡುವ, ಸಂದೇಶ ಸಾರುವಂತ ಪ್ರಯತ್ನಗಳು. ಅದನ್ನ ಮಾಡ್ತಿರುವಾಗಲೇ ಅಬ್ರಹಾಂ ಅವರು ರಾಜ್ಯಪಾಲರ ಬಳಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೋರಿ ಮನವಿಯನ್ನ ಕೊಟ್ಟಿದ್ರು. ಸಹಜವಾಗಿ ಚರ್ಚೆ ಇತ್ತು ಏನಾಗುತ್ತೆ ಅಂತ. ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟೇ ಬಿಟ್ರು. ಈಗ ಎದುರಾಗಿರುವಂಥ ಸಂಕಷ್ಟ ಕುಮಾರಸ್ವಾಮಿ ಅವರಿಗೆ ಏನು ಅಂದ್ರೆ, ಅವರ ಹಳೆ ಪ್ರಕರಣದ ಸಂಬಂಧ ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡಬೇಕು ಅನ್ನುವಂಥ ಒತ್ತಡ ಹೆಚ್ಚಾಗಿದೆ. ಅಕ್ರಮ ಗಣಿಗಾರಿಕೆ ಪ್ರಕರಣದ ಸಂಬಂಧ ಕುಮಾರಸ್ವಾಮಿಯವರು ಈಗ ತನಿಖೆಗೆ ಒಳಪಡುವಂತ ಹೊಸ್ತಿಲಿಗೆ ಬಂದು ನಿಂತಹ ಕಾಣಿಸ್ತಾ ಇದೆ. ಯಾಕಂದ್ರೆ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಅವರು ಲೋಕಾಯುಕ್ತರಾಗಿದ್ದಾಗ ಒಂದು ವರದಿಯನ್ನು ಕೊಟ್ಟಿದ್ರು. ಅದೇ ಪ್ರಕರಣದಲ್ಲೇ ಯಡಿಯೂರಪ್ಪನವರು ರಾಜೀನಾಮೆ ಕೊಡಬೇಕಾಗಿ ಬಂದಿತ್ತು.
ಅದೇ ವರದಿಯಲ್ಲಿ ಕುಮಾರಸ್ವಾಮಿಯವರ ಈ ಪ್ರಕರಣವೂ ಕೂಡ ಉಲ್ಲೇಖ ಇತ್ತು. ಯಾವ ಪ್ರಕರಣ? ಸಂಡೂರಿನಲ್ಲಿ, ಬಳ್ಳಾರಿಯ ಸಂಡೂರಿನಲ್ಲಿ ಸುಮಾರು 550 ಎಕರೆಯನ್ನ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಅವರಿಗೆ ಗುತ್ತಿಗೆ ಕೊಟ್ಟಿತ್ತು. ಈ ಪ್ರಕರಣ ಅಕ್ರಮ ಗಣಿ ಹಗರಣದ ವರದಿಯಲ್ಲಿ ಉಲ್ಲೇಖ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಲೋಕಾಯುಕ್ತ ತನಿಖೆಯನ್ನು ಮಾಡಲಿಕ್ಕೆ ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೋರಿ ADGP, Lokayukta ADGP ಅರ್ಜಿಯನ್ನು ಕೊಟ್ಟಿದ್ರು. ಆದರೆ ಅದು ಕೊಳಿತಾ ಇತ್ತು. ಈಗ ಮತ್ತೊಂದು ಅರ್ಜಿ ಸಲ್ಲಿಕೆ ಆಗಿದೆ, ಕುಮಾರಸ್ವಾಮಿಯವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಹೇಳಿ. ಕುಮಾರಸ್ವಾಮಿಯವರು ಒಂದೆರಡು ಬಾರಿ ಅದಕ್ಕೆ ರಿಯಾಕ್ಟ್ ಮಾಡಿದ್ರು, ನಾನು ಕೊಟ್ಟಿದ್ದ ಅನುಮತಿ ಅಧಿಕಾರಿಗಳು ಕೊಟ್ಟಿದ್ರು ಅಂತ. ಸಹಜ, ಈಗ ಸರ್ಕಾರದಲ್ಲಿ ಈಗ ಸಿದ್ದರಾಮಯ್ಯನವರು ಅದನ್ನೇ ಹೇಳ್ತಾರೆ, ನಾನೇನು ಮಾಡಿದ್ದೀನಿ, ಮೂಡದಲ್ಲಿ ಅಧಿಕಾರಿಗಳು ಮಾಡಿದ್ದಾರೆ, BJP ಸರ್ಕಾರ ಇತ್ತು ಅಂತಾರೆ. ಹಾಗೆ ಇವರು ಕೂಡ ಹೇಳ್ತಿದ್ದಾರೆ. ಆದರೆ ಕಾನೂನಿನ ಚೌಕಟ್ಟನ್ನು ನೋಡಿದಾಗ ಪ್ರಾಸಿಕ್ಯೂಷನ್ಗೆ ಒಂದು ವೇಳೆ ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದೇ ಆದರೆ ಕುಮಾರಸ್ವಾಮಿಯವರು ಸಹಜವಾಗಿ ನೈತಿಕ ನೆಲೆಗಟ್ಟಿನಲ್ಲಿ ಈಗ ಸಿದ್ದರಾಮಯ್ಯನವರು ಯಾವ ಪೊಸಿಷನ್ಲಿದ್ದಾರೋ ಅದೇ ಪೊಸಿಷನ್ಗೆ ಬರ್ತಾರೆ. ಅದರಲ್ಲಿ ಯಾವ ಆಶ್ಚರ್ಯವೂ ಇಲ್ಲ. ಮತ್ತು ಯಾವಾಗ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟರು, ಯಾಕೆ ಕುಮಾರಸ್ವಾಮಿಯವರ ವಿರುದ್ಧ ಕೊಟ್ಟಿಲ್ಲ ಅನ್ನೋದು ಬಹಳ ದೊಡ್ಡ ಪ್ರಶ್ನೆಯಾಗಿ ಮುಂದೆ ಬಂದಿದೆ. ಮೊನ್ನೆ ಕೋರ್ಟಲ್ಲೂ ಕೂಡ ನ್ಯಾಯಮೂರ್ತಿಗಳ ಎದುರು ಕೂಡ ಇದು ಪ್ರಸ್ತಾಪ ಆಯಿತು. ಅಭಿಷೇಕ್ ಮನು ಸಿಂಘ್ವಿ ಅವರು ಸಿದ್ದರಾಮಯ್ಯವರ ಪರವಾಗಿ ವಾದ ಮಾಡ್ತಾ ಇದನ್ನು ಪ್ರಸ್ತಾವ ಮಾಡಿದ್ರು. ತರಾತುರಿಯಲ್ಲಿ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು, ಆದರೆ ವರ್ಷಗಳಿಂದ ಕೊಳಿತಾ ಇದೆ ಫೈಲು, ಕುಮಾರಸ್ವಾಮಿ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ. ಅಷ್ಟೇ ಅಲ್ಲ, ಇನ್ನೂ ಕೆಲವು ಪ್ರಕರಣ ಎಲ್ಲ ಅವರು ಹೇಳಿದ್ರು, ಜೊಲ್ಲೆ ಅವ್ರದ್ದು ಹೇಳಿದ್ರು, ಜನಾರ್ದನ್ ರೆಡ್ಡಿ ಅವರು ಹೇಳಿದ್ರು. ಇವೆಲ್ಲವನ್ನು ಉಲ್ಲೇಖಿಸುವ ಮೂಲಕ ಆ ಪ್ರಕರಣಗಳ ಹಿನ್ನೆಲೆಯಲ್ಲೂ ಕೂಡ ಈಗ ರಾಜ್ಯಪಾಲರ ಮೇಲೆ ಒತ್ತಡವನ್ನು ಉಂಟು ಮಾಡುವಂಥ ಪ್ರಯತ್ನಗಳು ಜಾರಿಯಲ್ಲಿವೆ. ಒಂದು ವೇಳೆ ರಾಜ್ಯಪಾಲರು ಈ ಒತ್ತಡದ ಹಿನ್ನೆಲೆಯಲ್ಲಿ, ಯಾಕಂದ್ರೆ ರಾಜ್ಯಪಾಲರ ವಿಶೇಷ ಅಧಿಕಾರಿಗಳ ಪರವಾಗಿ ಬಂದಂತಹ ಸಾಲಿಸಿಟರ್ ಜನರಲ್ ವಿನೋದ್ ಮಹತಾ ಅವರು ಒಂದು ಮಾತು ಹೇಳಿದ್ರು. ಏನಂದ್ರು? ರಾಜ್ಯಪಾಲರ ಮುಂದೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೋರಿರುವಂತ ಯಾವುದೇ ಅರ್ಜಿಗಳು ಬಾಕಿ ಇಲ್ಲ ಅಂದ್ರು. ಅದಕ್ಕೆ ಸಾಕ್ಷ್ಯವನ್ನು ಒದಗಿಸಬೇಕು, ದಾಖಲೆಯನ್ನು ಒದಗಿಸಬೇಕು, 29ನೇ ತಾರೀಕು ತಗೊಂಬನ್ನಿ ದಾಖಲೆಗಳನ್ನ ಅಂತ ಹೇಳಿದ್ದಾರೆ ನ್ಯಾಯಮೂರ್ತಿಗಳು. ಆ ದಾಖಲೆಗಳನ್ನ ಕೊಡಬೇಕಲ್ಲ, ಯಾವುದೇ ಫೈಲ್ ಬಾಕಿ ಇಲ್ಲ ಅಂದ್ರೆ ಅಟ್ಲೀಸ್ಟ್ ಈ ನಡುವಿನ ಅವಧಿಯಲ್ಲಾದ್ರೂ ಬಾಕಿ ಇಲ್ದಂಗೆ ಮಾಡ್ಬೇಕೀಗ ಅವರು. ಹಾಗೆ ಮಾಡಬೇಕು ಅಂದ್ರೆ ಒಂದೋ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು, ಇಲ್ಲ ರಿಜೆಕ್ಟ್ ಮಾಡಬೇಕು. ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು ಅಂತ ಅನ್ಕೊಳ್ಳಿ, ಅವಾಗ ಸಹಜವಾಗಿ ಕಾಂಗ್ರೆಸ್ಗೆ ಒಂದು ಅಸ್ತ್ರ, ಏನ್ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತನಾಡ್ತೀರಿ, ಏನ್ ಸಿದ್ದರಾಮಯ್ಯನವ್ರ ರಾಜೀನಾಮೆ ಕೇಳ್ತೀರಿ, ಮೊದಲು ನೀವು ರಾಜೀನಾಮೆ ಕೊಡಿ ಅಂತ ಕೇಳ್ಬೋದು. ನೀವೇ ತನಿಖೆ ಎದುರಿಸ್ತಾ ಇದ್ದೀರಿ ಅಂತ ಹೇಳ್ಬೋದು. ಇಲ್ಲಪ್ಪ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಲಿಲ್ಲ, ತಿರಸ್ಕಾರ ಮಾಡಿದ್ರು. ನೋಡಿ, ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯಪಾಲರು ಮಿಂಚಿನ ವೇಗದಲ್ಲಿ ಅನುಮತಿಯನ್ನು ಕೊಟ್ಟರು ಪ್ರಾಸಿಕ್ಯೂಷನ್ಗೆ, ಆದರೆ ಕುಮಾರಸ್ವಾಮಿ ಅವರ ಪ್ರಕರಣವನ್ನ ರಿಜೆಕ್ಟ್ ಮಾಡಿದ್ದಾರೆ. ಇದು ದ್ವೇಷ ರಾಜಕೀಯ, ಸಿದ್ದರಾಮಯ್ಯ ವಿರುದ್ಧ ರಾಜಕೀಯ ದುರುದ್ದೇಶದಿಂದ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ.
ಕುಮಾರಸ್ವಾಮಿ ಅವರ ಬಗ್ಗೆ ಈ ಪ್ರಕರಣ ಮುನ್ನೆಲೆಗೆ ಬಂದ ಕೂಡಲೇ ರಿಜೆಕ್ಟ್ ಮಾಡಿದ್ದಾರೆ. ಈ ರೀತಿ ಹೇಳುವ ಮೂಲಕ ಏನೇ ಮಾಡಿದ್ರು ರಾಜ್ಯಪಾಲರು ಕುಮಾರಸ್ವಾಮಿಯವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿರುವ ಅರ್ಜಿಯನ್ನ ಪುರಸ್ಕರಿಸಿದರು, ತಿರಸ್ಕರಿಸಿದರು, ಏನೇ ಮಾಡಿದ್ರು ಕಾಂಗ್ರೆಸ್ಗೆ ಅದೊಂದು ಅಸ್ತ್ರ. ಅದೇ ಕಾರಣಕ್ಕಾಗಿ ಹೋದ್ ಕಡೆ ಒಂದ್ ಕಡೆ ಎಲ್ಲ ಕುಮಾರಸ್ವಾಮಿಯವರ ಗಣಿ ಅಕ್ರಮದ ಹಿನ್ನೆಲೆಯಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ ಅನ್ನೋದನ್ನೇ ಮುನ್ನೆಲೆಗೆ ತರ್ತಾ ಇದ್ದಾರೆ, ಅದನ್ನೇ ದೊಡ್ಡ ಇಶ್ಯೂ ಮಾಡ್ತಿದ್ದಾರೆ. ಹಾಗೆ ಮಾಡುವ ಮೂಲಕ ಒಂದು ರಾಜಕೀಯ ಅಸ್ತ್ರವನ್ನ ಪ್ರಯೋಗಿಸಲಿಕ್ಕೆ ಕಾಂಗ್ರೆಸ್ ಸಿದ್ಧವಾಗಿದೆ. ಒಂದು ವೇಳೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ನೈತಿಕ ನೆಲೆಗಟ್ಟಿನಲ್ಲಿ ನೋಡೋದಾದ್ರೆ ಸಹಜವಾಗಿ ಕುಮಾರಸ್ವಾಮಿ ರಾಜೀನಾಮೆ ಕೇಳ್ತಾರೆ. ಸಿದ್ದರಾಮಯ್ಯನವರು ಕೊಡದೇ ಇರೋದ್ರಿಂದ ಕುಮಾರಸ್ವಾಮಿ ಅವರು ಕೊಡದೇ ಇರ್ಬೋದು, ಅವರು ಲೀಗಲ್ ಬ್ಯಾಟ್ಲ್ ಮಾಡ್ಬೋದು, ಅವರು ಕೂಡ ಸ್ಟೇ ಕೇಳ್ಕೊಂಡು ಹೋಗ್ಬೋದು, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದೇ ತಪ್ಪು ಅಂತ ಅವರು ಹೇಳ್ಬೋದು, ಅನುಮತಿ ಕೊಟ್ಟಿರೋದಕ್ಕೆ ಸ್ಟೇ ಕೊಡಿ ಅಂತ ಕೇಳಬಹುದು. ಅವೆಲ್ಲ ಆಗುತ್ತೆ ಲೀಗಲ್ ಪ್ರೋಸೆಸ್. ಆದರೆ ನಾ ಹೇಳಿದ ಹಾಗೆ ಸಿದ್ದರಾಮಯ್ಯನವರು ಕುಮಾರಸ್ವಾಮಿಯವರು ನೈತಿಕ ನೆಲೆಗಟ್ಟಿನಲ್ಲಿ ಒಂದೇ ದೋಣಿಯ ಪಯಣಿಗರಾಗ್ತಾರೆ. ನಿಮ್ಮ ಪ್ರಕಾರ ಕುಮಾರಸ್ವಾಮಿಯವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಡಬಹುದಾ, ಅಥವಾ ಆ ಅರ್ಜಿಯನ್ನು ತಿರಸ್ಕಾರ ಮಾಡಬಹುದಾ, ಅಥವಾ ಯಾವುದೇ ತೀರ್ಮಾನವನ್ನು ಮಾಡದೆ ಮತ್ತು ಇನ್ನು ಮುಂದೆಯೂ ಕೂಡ ಅದರ ಬಗ್ಗೆ ಒಂದು ಮೌನ ತಾಳಬಹುದಾ? ಹಾಗೆ ಈ ಪ್ರಕರಣದ ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿಯವರು ಕೇಂದ್ರ ಸಚಿವ ಸ್ಥಾನವನ್ನೇ ಕಳೆದುಕೊಳ್ಳಬಹುದಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.